कोनो पदम नि हाई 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 ओके त्यो ल त पाक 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 तयार भयो ओके मुक्न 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 ಪ್ರಾರಂಭ ಅವರ ಸಂದೇಶ ಒಂಬೈನೂರ ವರ್ಷಗಳ ನಂತರವೂ ಕೂಡ ನಾವು ಚರ್ಚಿಸ್ ಚರ್ಚಿಸ್ತಾ ಇದ್ದೀವಿ ಅಂತಂದ್ರೆ ಅವರ ಪ್ರಬುದ್ಧತೆಗೆ ಹಿಡಿದಿರುವಂತಹ ಕನ್ನಡಿ ಅಂತ ಹಾಗಾದ್ರೆ ಮುಗ್ಧರು ಸಂದೇಶವನ್ನ ಸಿದ್ದರಾಮೇಶ್ವರರು ಕೊಡ್ತಾರೆ ಅಂತಂದ್ರೆ ಮುಗ್ಧರು ಪ್ರಬುದ್ಧರಾಗಬೇಕು ಅನ್ನುವಂತಹ ಸಂದೇಶವನ್ನು ಕೊಡ್ತಾರೆ ಅಪ್ಪ ಹಾಕಿದ ಆಲದ ಮರ ಅಂತೇಳಿ ವೈಜ್ಞಾನಿಕ ಆಚರಣೆ ಇಲ್ಲದೆ ಸಂಪ್ರದಾಯಗಳಿಗೆ ಅಂಟಿಕೊಂಡು ಕುಳಿತುಕೊಳ್ಳುವಂತಹದ್ದು ಧರ್ಮ ಆಗ್ಲಿಕ್ಕೆ ಸಾಧ್ಯವಿಲ್ಲ ಧರ್ಮ ಅಂತಂತಂದ್ರೆ ಮನುಷ್ಯನ ದೇಹ ಮನಸ್ಸು ಆತ್ಮ ಅಬ್ಬುದಿಯನ್ನು ಕಾಣುವಂತಹದ್ದು ಎಲ್ಲರೂ ಕೂಡ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಏರುವಂತಹದ್ದೇ ನಮ್ಮಗಳ ನಡುವೆ ಇರುವಂತಹ ಪ್ರಬುದ್ಧತೆ ಅಂತ ಹಾಗಾದರೆ ಗೋವಿ ಸಮಾಜ ಅನ್ನುವಂಥ ವಿಚಾರವನ್ನು ತೆಗೆದುಕೊಂಡ ಆಲೋಚನೆ ಮಾಡಿದಾಗ ಆದಿ ಮಾನವ ಗುಹೆಗಳಲ್ಲಿ ವಾಸ ಮಾಡ್ತಾ ಇದ್ದ ಆಧುನಿಕ ಮಾನವ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದ ಆದಿ ಮಾನವನಿಂದ ಆಧುನಿಕ ಮಾನವನವರೆಗೆ ನಗರೀಕರಣ ಹಾಗೂ ಬದುಕನ್ನ ಯಾವ ರೀತಿಯಾಗಿ ಸುಧಾರಿತ ಬದುಕನ್ನು ಕಟ್ಟಿಕೊಳ್ಳಬಹುದು ಅನ್ನೋದಕ್ಕೆ ಒಂದು ಚಾಪನ್ನ ಮೂಡಿಸಿದಂತಹ ಸಮುದಾಯ ಅಂದ್ರೆ ಭೋವಿ ಸಮುದಾಯ ಜಗತ್ತಿಗೆ ನಾಗರಿಕತೆಯನ್ನು ಹೇಳ್ಕೊಂಡಂತಹ ಸಮುದಾಯಕ್ಕೆ ಇಂದು ಸಮಾಜದಲ್ಲಿ ನಿಲ್ಲಿ ಹೇಳುವಂತಹ ಕಾಲಘಟ್ಟದಲ್ಲಿ ನಾವಿದ್ದಾರೆ ಕಾರಣ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ನಾವು ಸಮಕಾಲೀನದಲ್ಲಿ ಹಿಂದುಳಿದಿದ್ದೇವೆ ಎನ್ನುವಂತಹ ಈ ಹಿಂದುಳುವಿಕೆಯನ್ನ ಸರಿಪಡಿಸ್ಕೊಳ್ಬೇಕು ಅಂತಂತಂದ್ರೆ ಹಳ್ಳಿಗಳಲ್ಲಿ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಬೇಕು ಸರ್ಕಾರದ ಸೌಲಭ್ಯಗಳನ್ನ ಸಂಪೂರ್ಣವಾಗಿ ಪಡೆಯುವಂತಹ ಮಾರ್ಗವನ್ನು ಕಟ್ಕೊಳ್ಬೇಕು ಆರ್ಥಿಕವಾಗಿರುವಂತಹ ಬಿಕ್ಕಟ್ಟಿನ ಸಂದರ್ಭದಲ್ಲಿ ನಾನು ಸಮರ್ಥವಾಗಿ ನಿಭಾಯಿಸಬಲ್ಲೆ ಎನ್ನುವಂತಹ ಆರ್ಥಿಕ ಜಾಣತನವನ್ನ ಕಟ್ಕೊಳ್ಬೇಕಾಗುತ್ತೆ ಯಾವ ಸಮುದಾಯ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ರಾಜಕೀಯವಾಗಿ ಧಾರ್ಮಿಕವಾಗಿ ಸಶಕ್ತ ಸಮಾಜ ಆಗುತ್ತೋ ಆ ಸಮುದಾಯಕ್ಕೆ ಆ ಕಾಲಘಟ್ಟದಲ್ಲಿ ಅತ್ಯಂತ ಹೆಚ್ಚು ಗೌರವ ಇರುತ್ತೆ ಅನ್ನುವಂತಹ ಅಂತಹ ಗೌರವವನ್ನು ಸಂಪಾದಿಸುವ ಹಿನ್ನೆಲೆಯಲ್ಲಿ ಸಮುದಾಯ ಸದಾಕಾಲ ಸಿಂಹಾವಲೋಕನವನ್ನು ಮಾಡಿಕೊಳ್ಳುತ್ತಾ ಮುನ್ನೋಟವನ್ನು ಇಟ್ಕೊಂಡು ಬದುಕನ್ನು ಕಟ್ಕೊಳ್ಬೇಕಾಗತ್ತೆ ಅಂತಹ ಸಮುದಾಯದ ಮುನ್ನೋಟದ ಸಮಾವೇಶವಾಗಿ ಭೂವಿ ಜಾಗೃತಿ ಸಮಾವೇಶವನ್ನು ಸಿದ್ದರಾಮೇಶ್ವರ ತತ್ವದ ಅಡಿಯಲ್ಲಿ ಜಯಂತ್ಯುತ್ಸವವನ್ನು ಮಾಡುತ್ತಾ ನಮ್ಮೆಲ್ಲರ ಇಡೀ ಭಾರತ ದೇಶಕ್ಕೆ ಗೋವಿ ಸಮುದಾಯದ ವಿಚಾರಗಳನ್ನು ಹಾಗೂ ಸಮುದಾಯದ ಅಭಿವೃದ್ಧಿಗೋಸ್ಕರ ಸಂಸತ್ ಭವನದಲ್ಲಿ ಪ್ರತಿನಿಧಿಸುವಂತ ಏಕೈಕ ಸಂಸದ ಅಂತಂದರೆ ಮಲ್ಲೇಶ್ ಬಾಬ್ರವರು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವುದರ ಮೂಲಕವಾಗಿ ಅವರ ಜೊತೆಯಲ್ಲಿ ಈ ಜಿಲ್ಲೆಯ ನಿವೃತ್ತ ಐ ಎಸ್ ಅಧಿಕಾರಿ ಮಂಜುನಾಥ್ ಪ್ರಸಾದ್ ಕೆ ಪಿ ಎಸ್ ಸಿ ಸದಸ್ಯರಾಗಿರುವಂತಹ ವಿ ದೇವಪ್ಪನವರು ನಮ್ಮ ನಡುವೆ ಯುವಕರ ಐಕಾನ್ ಪ್ರತಿನಿಧಿಯಾಗಿರುವಂತಹ ಜಯದೀಪ್ರವರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ ಆಗಿದ್ದಾರೆ ಈ ರೀತಿಯಾಗಿರುವಂತಹ ಸಾಧಕರನ್ನು ಗುರುತಿಸಿ ಅವರಿಗೆ ಅಭಿನಂದನಾ ಸಮಾರಂಭ ಆಗಿದೆ ಕಾರಣ ನಾವು ಯಾವ ರೀತಿಯಾಗಿ ಕುಲದೇವತೆಗೆ ಕುಟುಂಬ ಸಮೇತ ಹೋಗ್ತೇವೆ ಅಜ್ಜ ಅಜ್ಜ ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳೆಲ್ಲ ಕುಟುಂಬ ಸಮೇತವಾಗಿ ಹೇಗೆ ಹೋಗ್ತೀವೋ ಕುಟುಂಬ ಸದಸ್ಯರ ಯಾವುದಾದ್ರೂ ಮದುವೆಗಳು ಶುಭ ಸಮಾರಂಭಗಳಿದ್ರೆ ಸಂಪೂರ್ಣ ಕುಟುಂಬ ಭಾಗವಹಿಸಿತು ಹಾಗೆ ಸಮುದಾಯದ ಸಂಭ್ರಮದ ಸಮಾವೇಶ ಇದಾಗಿರೋದ್ರಿಂದ ಇಡೀ ಹಳ್ಳಿಯಲ್ಲಿ ಭಾಗವಹಿಸಿರುವಂತಹ ಇಲ್ಲಿ ವಾಸಿಸುವಂತಹ ಭೋವಿ ಸಮುದಾಯದ ಪ್ರತಿಯೊರ್ವರು ಕೂಡ ಸಮುದಾಯ ಸಮಾವೇಶದಲ್ಲಿ ಭಾಗವಹಿಸಿ ಹೇಳಿ ನಾವೆಲ್ಲ ನಿಮಗೆ ಆಮಂತ್ರಣ ನೀಡಲಿಕ್ಕೆ ಬಂದಿದ್ದೇವೆ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿ ನಮ್ಮ ಸ್ವಾಮೀಜಿ ಸ್ವಾಮೀಜಿ ಅವರನ್ನು ಕರೆಸಿ ನಮ್ಮ ಜಿಲ್ಲೆಯಲ್ಲಿ ಪ್ರಮುಖರಾದಂತಹ ನಮ್ಮ ಮಂಜುನಾಥ್ ಪ್ರಸಾದ್ ಸಾರು ಮತ್ತೆ ಮಲ್ಲೇಶ್ ಬಾಬನ್ ಅವರಿಗೆ ಕಂಪಿಗುಲರ್ ನಮ್ಮ ಲೋಕಸಭಾ ಸದಸ್ಯರಾಗಿದ್ದಕ್ಕೆ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದು ಹಾಗೆ ನಮ್ಮ ಸಿದ್ದರಾಮೇಶ್ವರ ಸ್ವಾಮೀಜಿ ಕಾರ್ಯಕ್ರಮ ಮಾಡಿ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಹೆಂಗಿದೆ ಅಂತ ನಮ್ಮ ಗೋವಿ ಸಮುದಾಯವನ್ನು ಆರ್ಗನೈಸ್ ಮಾಡಿ ನಾವು ನಮ್ಮ ಸಮಾಜವನ್ನು ತೋರಿಸಬೇಕು ಶಕ್ತಿಯನ್ನು ಪ್ರಯತ್ನಿಸಬೇಕಂದ್ರೆ ನಮ್ಮ ತಾಲೂಕಿನ ತಾಲೂಕಿಗೆ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷ ನಮ್ಮ ಜಯರ ನಮ್ಮ ಮುನ್ನರಾಜನ್ನ ಮತ್ತು ಮಗನ ಎಂಕೇಶ್ನೇ ಇವರು ನಮ್ಮ ಅಭ್ಯಾಸ ನಾರಾಯಣ ಬಣ್ಣ ಇಲ್ಲಿನ ಟೀಕೆ ನಾರಾಯಣ ಬಣ್ಣ ನಮ್ಮ ಪಾಲು ಎಲ್ಲರೂ ಸೇರಿ ನಮ್ಮ ಮುಖಾಂತರ ಎಲ್ಲ ಸೇರಿ ವಿಲೇಜ್ ಅಲ್ಲಿ ಎಲ್ಲಿಗೂ ಭೇಟಿ ನೀಡಿ ನಮ್ಮ ಮುಖಂಡರುಗಳನ್ನೆಲ್ಲ ಭೇಟಿ ಮಾಡಿ ನಾವು ಐದನೇ ತಾರೀಕು ಕಾರ್ಯಕ್ರಮಕ್ಕೆ ಶಕ್ತಿ ಎಲ್ಲರೂ ಕೂಡ ಪ್ರದರ್ಶನ ಹೇಳಿ ನಮ್ಮ ಭಾವಿಸ ಶಕ್ತಿ ಪ್ರದರ್ಶನ ಮಾಡಬೇಕಂತೇಳಿ ತೀರ್ಮಾನಕ್ಕೆ ಅದಕ್ಕೆ ಈಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ಗೆ ನಮ್ಮ ಸಿದ್ದರಾಮಿಮೇಶ್ವರ ಸ್ವಾಮೀಜಿ ಮುಖಾಂತರ ಮಾಲಾರ್ಪಣೆ ಮಾಡಿ ಈ ಕಾರ್ಯಕ್ರಮಕ್ಕೆ ಮುಂದುವರಿಸಿಕೊಂಡು ಎಲ್ಲ ಅಲ್ಲಿ ಹುಡುಗಬೇಕು ನಮಗೆ ಧನ್ಯವಾದಗಳು ತಾಲೂಕು ನಮ್ಮ ತಾಲೂಕಿನ ಎಲ್ಲ ಕಡೆ ನಮ್ಮ ಶ್ರೀ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಎಲ್ಲ ಪಂಚಾಯತಿಗಳಲ್ಲಿ ಎಲ್ಲ ಊರಿನಲ್ಲಿ ನಮ್ಮ ಕಂದಾಯಲ್ಲಿ ಇದ್ದಾರೆ ಅಲ್ಲ ಎಲ್ಲ ಕಡೆ ಹೋಗಿ ಇವತ್ತು ನೆಕ್ಸ್ಟ್ ಅಂತ ಐದನೇ ತಾರೀಕು ಏಪ್ರಲ್ ಐದನೇ ತಾರೀಕು ನಮ್ಮ ಮಂಜುನಾಥ ಮಂಜುನಾಥ್ ಪ್ರಸಾದ ಮತ್ತು ನಮ್ಮ ಮಲ್ಲೇಶ್ ಬಾಬುಗೆ ಸನ್ಮಾನ ಸಮಾರಂಭ ಮತ್ತು ಸಿದ್ದರಾಮೇಶ್ವರ ಜಯಂತಿ ಎಲ್ಲ ಒಂದೇ ಕಡೆ ಸೇರಿ ಮಾಡೋಣ ಅಂತ ಹೇಳಿದು ಡಿಸ್ಟಿಕ್ನಲ್ಲಿ ಮಾಡ್ತಾ ಇದ್ದೀವಿ ಅದನ್ನು ಅದ್ದೂರಿಯಾಗಿ ಮಾಡಬೇಕು ಹೇಳ್ಬಿಟ್ಟು ನಮ್ಮ ಜನಾಂಗ ಎಲ್ಲ ಎಲ್ಲ ಊರಿಗೂ ಹೋಗಿ ಮಾಡಿ ಎಲ್ಲ ಕಡೆ ಒಂದು ಐದನೇ ತಾರೀಕು ಎಲ್ಲರೂ ಸೇರಬೇಕು ಹೇಳ್ಬಿಟ್ಟು ಎಲ್ಲರೂ ಕೂಡ ಮಾಡಿಕೊಂಡು ನಮ್ಮ ಸ್ವಾಮೀಜಿ ಬಂದು ಎಲ್ಲ ಊರುಗಳಲ್ಲಿ ನಮ್ಮ ಸಮುದಾಯ ಒಂದು ಹಿತಾಸಕರು ಎಲ್ಲ ಇವತ್ತು ಈ ಸಮಾರಂಭವನ್ನು ಇಟ್ಕೊಂಡು ನಮ್ಮ ಡಿಸ್ಟಿಕ್ಕಿಂದ ತಾಲೂಕುಗಳಿಂದ ಎಲ್ಲ ಲೀಡ್ಗಳು ಬಂದು ಇವತ್ತು ಈ ಸಮಾವೇಶವನ್ನು ಆಚರಿಸ್ತಾ ಇದ್ದೀವಿ ಇಲ್ಲಿ ಇದೇ ಕರೆ ನಮ್ಮ ಅಂಬೇಡ್ಕರ್ ಸಾಹೇಬರು ಅವರ ಪಾಲಾರ್ಪಣೆ ಮಾಡಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ ನಾವು ಇಲ್ಲಿ ಕೋವಿ ಸಮಾಜ ಈ ಜಿಲ್ಲೆಯಲ್ಲಿ ಒಳ್ಳೆಯ ಸಂಘಟಿತರಾಗಿ ಗೋವಿ ಜಾಗೃತಿ ಸಮಾವೇಶದಲ್ಲಿ ಕೋಲಾರ ಆ ನಿಟ್ಟಿನಲ್ಲಿ ಕೆ ಎಲ್ಲ ತಾಲೂಕುಗಳಲ್ಲೂ ಕೆ ಜೆಪ್ಪಿನ ಎಲ್ಲ ಗ್ರಾಮಗಳಿಗೆ ಪ್ರತಿ ಗ್ರಾಮದಲ್ಲಿ ವಿಚಾರವನ್ನು ರೂಪಿಸ್ತಾ ಇದ್ವಿ ಉದ್ದೇಶ ಎಂದರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಕಡೆಯ ವ್ಯಕ್ತಿಗೂ ಸಹ ನಾವು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಈ ಸಮಾವೇಶದ ಮೂಲಕ ಮಾಡ್ತಾ ಇದ್ದೀವಿ ನೀವು ಮತ್ತೆ ಇನ್ನೊಂದು ಕೆಲಸ ಕ್ವಶನ್ ಕೇಳಿ ಉಪ್ಪುಗಾರಿಕೆ ನೋಡಿ ಇಲ್ಲಿ ಪಕ್ಷಾತೀತವಾಗಿ ಇಲ್ಲಿ ಯಾರೂ ಒಂದು ಪಕ್ಷ ಅಂತಂದು ನಾವು ಆರ್ಗನೈಸ್ ಮಾಡ್ತಾ ಇಲ್ಲ ರಾಜಕೀಯ ಪಕ್ಷಗಳಲ್ಲಿ ಅವ್ರ ಗುಂಪುಗಾರಿಕೆ ಇರ್ಬೋದು ಅವ್ರ ವೈಯಕ್ತಿಕವಾಗಿ ಗುಂಪುಗಾರಿಕೆ ಇರ್ಬೋದು ಆದರೆ ಸಮಾಜದ ದೃಷ್ಟಿಯಿಂದ ಯಾರೂ ಗುಂಪುಗಾರಿಕೆ ಇಲ್ಲ ಇವತ್ತು ಒಂದೇ ವೇದಿಕೆಯಲ್ಲಿ ಬಂದು ಒಂದೇ ಇದರಲ್ಲಿ ಈ ಸಮಾಜವನ್ನು ಗಟ್ಟಿಗೊಳಿಸೋದಕ್ಕೆ ಎಲ್ಲರೂ ಬಂದು ಸಹಕರಿಸ್ತಾ ಇದ್ದಾರೆ ಒಳ್ಳೆ ನಮಗೆ ಹೋದ ಕಡೆಯಲ್ಲೆಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿದೆ ಜಿಲ್ಲಾ ಸಮಾವೇಶಿಯಾಗಿ ನಡೀತದೆ ಮಾರ್ಗಸೂಚಿ ಬದಲಾಯಿತಲ್ವಾ ಸರ್ ಅದಕ್ಕೆ ಏನೇನು ಜಿಲ್ಲಾ ವತಿಯಿಂದ ಜಿಲ್ಲಾ ಅಧ್ಯಕ್ಷರು ಮತ್ತೆ ನಮ್ಮ ಹೊರದೇನಹಳ್ಳಿ ವೆಂಕಟೇಶ್ ಅವರು ಶ್ರೀಕೃಷ್ಣ ಅವರು ಎಲ್ಲ ಭೇಟಿ ಕೊಟ್ಟು ಅಲ್ಲಿ ವ್ಯತ್ಯಾಸಗಳು ಇದ್ದಿದ್ದನ್ನೆಲ್ಲ ಸರಿ ಮಾಡಿದ್ದಾರೆ ಇವಾಗ ಎಲ್ಲ ಒಂದಾಗಿದ್ದೀವಿ ಯಾವುದೇ ಗುಂಪುಗಳಿಲ್ಲ ಗುಂಪುಗಾರಿಕೆ ಸ್ವಾಮೀಜಿ ಅವರು ಎಲ್ಲ ಸ್ವಾಮೀಜಿ ಅವರ ಮುಖಾಂತರ ಎಲ್ಲ ಮಾತಾಡಿ ಎಲ್ಲ ಸೆಟೆಲ್ಟ್ ಆಗಿದೆ ಯಾವುದೇ ಗುಂಪು ಗುಂಪುಗಾರಿಕೆ ಇಲ್ಲ ಎಲ್ಲ ಒಂದು ಸಮುದಾಯ ಅಂದ್ರೆ ಒಂದೇ ಒಂದೇ ಸಮುದಾಯ ಬೋಧಿ ಸಮುದಾಯ ಯಾವುದೇ ತಾಲೂಕಿನಿಂದ ಎಷ್ಟು ಸಾವಿರ ಜನ ಸಮಾವೇಶಕ್ಕೆ ಭಾಗವಹಿಸ್ತಾ ಇದ್ದಾರೆ ಐದರಿಂದ ಹತ್ತು ಸಾವಿರ ಬೇತ್ಮಂಗದಲ್ಲಿ ಕಾರ್ಯಕ್ರಮ ಮಾಡಿದಾಗ ಭಾಳ ವಿಜೃಂಭಣೆಯಿಂದ ಮಾಡಿದ್ದೀವಿ ಅದಕ್ಕಿಂತ ಹೆಚ್ಚಾಗಿ ಮಾಡಬೇಕು ಕೋಲಾರ ಜಿಲ್ಲೆಯಲ್ಲಿ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಮುಂದರಾಜಣ್ಣ ಮುಂದರಾಜ್ ಅವರು ಬಹಳ ಇದನ್ನು ಅವರು ಶಿಟ್ಟಿ ಮೀರಿ ಕಷ್ಟ ಬಿಡ್ತಾ ಇದ್ದಾರೆ ಅವರು ಮತ್ತು ವರ್ಧನಹಳ್ಳಿ ವೆಂಕಟೇಶು ಅವರು ಇದ್ದೇ ಇದ್ದಿದ್ದರೆ ಈ ಕಾರ್ಯಕ್ರಮಗಳು ಇರ್ತಾ ಇದ್ದಿಲ್ಲ ಅವರೇನು ಯೂತ್ ಯೂತ್ಸು ಭಾಳ ತುಳಿದು ಎಲ್ಲ ಒಂದು ಮುಂದೂಡಿಸಿ ಅವರು ಭಾಳ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಆಗಿ ತಗೊಂಡಿದ್ದಾರೆ ಅವ್ರ ಮುಖಾಂತ ಅವ್ರ ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಇದೇ ಮೊದಲ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಇದರಲ್ಲಿ ಕೋಲಾರ ಜಿಲ್ಲೆಯಲ್ಲಿ